ಇವಾಗ ಒಂದು ಕಾಕ್ಟೇಲ್ ಪಾರ್ಟಿ ಮಾಡಿದ್ರೆ ಅದಕ್ಕೊಂದು ಪರ್ಮಿಷನ್ ಹೇಗೆ ತಗೋಬೇಕು, ಲೈಸೆನ್ಸ್ ಹೇಗೆ ತಗೋಬೇಕು, ವೆಂಡರ್ ಮ್ಯಾನೇಜ್ಮೆಂಟ್ ಅಂದ್ರೆ ಏನು, ಟೈಮ್ ಮ್ಯಾನೇಜ್ಮೆಂಟ್ ಅಂದ್ರೆ ಏನು, ವೆನ್ಯೂ ಬುಕಿಂಗ್ ಹೇಗ್ ಮಾಡಬೇಕು, ಮಾರ್ಕೆಟಿಂಗ್ ಹೇಗ್ ಮಾಡಬೇಕು.
ಹ್ಮ್ ಹ್ಮ್.
ಇವಾಗ ಒಂದು ಕಾಕ್ಟೇಲ್ ಪಾರ್ಟಿ ಮಾಡಿದ್ರೆ ಅದಕ್ಕೊಂದು ಪರ್ಮಿಷನ್ ಹೇಗ್ ತಗೋಬೇಕು, ಲೈಸೆನ್ಸ್ ಹೇಗ್ ತಗೋಬೇಕು. ಒಂದು ವೆಡ್ಡಿಂಗ್ ಮಾಡಿದ್ರೆ ಕಾಕ್ಟೇಲ್ ಪಾರ್ಟಿ ಮಾಡಿದ್ರೆ ಅದಕ್ಕೊಂದು ಲೈಸೆನ್ಸ್ ತಗೋಬೇಕು,
ಈಗ ಒಂದು ಸಪೋಸ್ ಇವಾಗ ಆ ಥರ ಏನಾದರೂ ಪಾರ್ಟಿ ಮಾಡಬೇಕಾದ್ರೆ ಕ್ಲೈಂಟೇನೆ ಇವಾಗ ಜಾಗನ ಬುಕ್ ಮಾಡಿ ಅವರೇ ಬುಕ್ ಮಾಡ್ಕೊಳ್ತಾರೆ, ಅವರೇ ಪರ್ಮಿಷನ್ ತಗೊಳ್ತಾರೆ. ನಾವು ಬರೀ ನಾವು ಅಲ್ಲಿ ಡೆಕೋರೇಷನ್ ಮಾತ್ರ ಮಾಡ್ಕೊಡೋದು.
ಆರ್ಗನೈಸ್ ಮಾಡಬೇಕು.
ಅದಕ್ಕೆ ನಾವು ಪರ್ಮಿಷನ್ ತಗೊಳ್ಬೇಕಾಗುತ್ತಾ ಅಥವಾ ಕ್ಲೈಂಟ್ ತಗೊಂಡಿರ್ತಾರಲ್ಲ?
ಹೌದು ನೋಡಿ, ಈಗ ನೀವು ಒಂದು ವೆನ್ಯೂ ಮಾಡ್ತೀರಾ ಅಂತಂದ್ರೆ ಆ ಕಂಪ್ಲೀಟ್ ವೆನ್ಯೂರೇ ನಿಮ್ಗೆ ಗೈಡ್ ಮಾಡ್ತಾರೆ.
ಹ್ಮ್ ಹೌದು.
ಎಷ್ಟು ಜನ, ಏನು ಇವೆಂಟು, ಕ್ರೌಡ್ ಎಷ್ಟು, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ, ಯಾವ ಯಾವ ಪರ್ಮಿಷನ್ ತಗೋಬೇಕು ಅಂತ ಗೈಡ್ ಮಾಡ್ತಾರೆ. ಕೆಲವೊಂದು ಟೈಮ್ ಕ್ಲೈಂಟೇ ತಗೊಳ್ಳೋ ಹಂಗಿದ್ರೆ ತಗೋಬೋದು, ಇಲ್ಲ ಆ ಪ್ಯಾಕೇಜಲ್ಲಿ ನಾವೇ ಮಾಡ್ಕೊಡ್ತೀವಿ ಅಂತ ಅಂದ್ರೂ ತಗೋಬೋದು.
ಹ್ಮ್. ನಾವೇ ಫುಲ್ ಪ್ಯಾಕೇಜಲ್ಲಿ ನಮ್ಮದೇ ಇನ್ಕ್ಲೂಡ್ ಆಗಿರುತ್ತೆ ಅಂತ.
ಇದ್ರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಕಸ್ಟಮೈಸ್ ಮಾಡ್ಕೋಬಹುದು ನೀವು ಯಾವ ತರ ಬೇಕಾದ್ರೂ.
ಮಾಡ್ಕೋಬೋದು. ಓಕೆ ಓಕೆ.
ಅದಾದ್ಮೇಲೆ ನೆಕ್ಸ್ಟ್ ಇದ್ರಲ್ಲಿ ಹೇಗೆ ನೀವು ಕಾಂಟ್ಯಾಕ್ಟ್ ತಗೋಬೇಕು, ನೆಟ್ವರ್ಕಿಂಗ್ ಮಾಡ್ಕೋಬೇಕು, ಇದೆಲ್ಲ ಬರುತ್ತೆ.
ಹ್ಮ್ ಹ್ಮ್
ನೆಕ್ಸ್ಟ್ ಒಂದು ಈವೆಂಟ್ ಬುಕ್ಲೆಟ್ ಬರುತ್ತೆ.
ಹ್ಮ್
ಇದರಲ್ಲಿ B2B business ಏನು ಅನ್ನೋದನ್ನ ಫಸ್ಟ್ ಇಂಪಾರ್ಟೆಂಟ್ ಅರ್ಥ ಮಾಡ್ಕೋಬೇಕು. ಅದರಲ್ಲಿ B2C ಅರ್ಥ ಮಾಡ್ಕೋಬೇಕು, ಮತ್ತೆ B2B2C ಅರ್ಥ ಮಾಡ್ಕೋಬೇಕು.
ಹ್ಮ್.
ಸ್ಟೂಡೆಂಟ್ ಪರ್ಸನಲ್ ಬ್ರ್ಯಾಂಡ್ ಬಿಲ್ಡ್ ಹೇಗೆ ಮಾಡಬೇಕು, ಕ್ರಾಸ್ ಪ್ರಮೋಷನ್ ಹೇಗೆ ಮಾಡ್ಕೋಬೇಕು, ಮತ್ತೆ ಯೂನಿಫಾರ್ಮು, ಸರ್ಟಿಫಿಕೇಶನ್ ಎಲ್ಲ ಇನ್ಕ್ಲೂಡ್ ಆಗ್ತದೆ.